Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಕಾಡು ಪ್ರಾಣಿಗಳಿಗೆ ರಕ್ಷಣೆ ಇದೆಯಾ ಇಲ್ವಾ? ಇದು ಈಗಿರೋ ಪ್ರಶ್ನೆ. ಬಹಳ ದಿನಗಳಿಂದ ನಾವು ನೋಡ್ತಾ ಇದ್ದೀವಿ, ಅಲ್ಲ ಪ್ರಾಣಿ ಸಾಯ್ತು, ಇಲ್ಲಿ ಪ್ರಾಣಿ ಸಾಯ್ತು, ಮಾರಣ ಹೋಮ ಆಯಿತು, ಅಲ್ಲಿ ಜನನೇ ವಿಷಪ್ರಾಶನ ಮಾಡಿದ್ರು, ಈ ಥರದ್ದೆಲ್ಲ ಕೇಳ್ತಾ ಇದ್ದೀವಿ. ಇದೀಗ ಖಾಸಗಿ ವಿದ್ಯುತ್ ಉತ್ಪಾದನಾ ಕೆನಾಲ್ಗೆನೆ ಕಾಡಾನೆ ಬಿದ್ದುಬಿಟ್ಟಿದೆ. ಕಾಡಾನೆ ಬಿದ್ದು ಮೂರು ದಿನ ಆಯ್ತು. ಮೂರು ದಿನ ಕಳೆದ್ರೂ ಕೂಡ ಆನೆಯ ಮೇಲೆತ್ತದೆ ನಿರ್ಲಕ್ಷ್ಯ ಮಾಡ್ತಾ ಇದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬ್ಲಫ್ ಬಳಿ ಘಟನೆ ನಡೆದಿರೋದು. ಶನಿವಾರ ರಾತ್ರಿ ಕೆನಾಲ್ಗೆ ಬಿದ್ದಿರೋದು ಕಾಡಾನೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ತಿಳಿಸಿ ಸುಮ್ಮನಾಗಿದ್ರು ಸಿಬ್ಬಂದಿ. ಮೂರು ದಿನಗಳಿಂದ ನಾಲೆ ಒಳಗೆ ಆನೆ ಓಡಾಡ್ತಾ ಇದೆ. ಸದ್ಯ ಆನೆ ಮೇಲೆತ್ತುವ ಕಾರ್ಯಕ್ಕೆ ಮುಂದಾಗಿರುವಂಥದ್ದು ಅರಣ್ಯ ಇಲಾಖೆ. ನೋಡಿ, ಮೂರು ದಿನ ಆಯ್ತಂತೆ. ಮೂರು ದಿನದಿಂದ ಆ ಆನೆ ಅಲ್ಲೇ ಓಡಾಡ್ತಾ ಇದೆ. ಆನೆಯನ್ನ ಮೇಲೆತ್ತಬೇಕು ಅನ್ನೋದು ಯಾರಿಗೂ ಹಾಕಿದ್ರೆ ಆ ಮನಸ್ಥಿತಿ ಇಲ್ವಾ? ಎಲ್ಲ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಯಾಕೆ ನಿರ್ಲಕ್ಷ್ಯ? ಮೇಲೆತ್ತಕ್ಕೆ ಆಗಲ್ಲ ಅನ್ನೋದ? ಏನಾದ್ರು ಸಮಸ್ಯೆ ಇದೆಯಾ? ಏನಾದ್ರು ಪ್ರಾಬ್ಲಮ್ ಇದೆಯಾ? ಅಥವಾ ಎತ್ತಿದ್ರಾಯ್ತು ಬಿಡಿ ಅಂತಾನೂ ಗೊತ್ತಿಲ್ಲ. ಒಟ್ನಲ್ಲಿ ನಿರ್ಲಕ್ಷ್ಯ. ಮೂರು ದಿನದಿಂದ ಪಾಪ ಆ ಕಾಡಾನೆ ಅಲ್ಲೇ ಸುತ್ತು ಬರ್ತಾ ಇದೆ.